ಬೆಂಗಳೂರು ನಗರದ ಜಿಲ್ಲಾ ಮಟ್ಟದ ಗೆಲುವು ಸಾಧಿಸಿದ್ದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು. ಬಾಗಲೂರು ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆ, ಬೆಂಗಳೂರು ಉತ್ತರ ತಾಲೂಕಿನ ಬಾಗಲೂರು ಸರ್ಕಾರಿ ಶಾಲೆ ಇದಾಗಿದೆ. ಬೆಂಗಳೂರು ನಗರದಲ್ಲಿ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಗೆಲುವು ಸಾಧಿಸಿದ ತಂಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದಂತಹ ಗ್ರಾಮಸ್ಥರು. ಬಾಗಲೂರು ಗ್ರಾಮಸ್ಥರಿಂದ ಗೆಲುವು ಸಾಧಿಸಿದ ವಾಲಿಬಾಲ್ ತಂಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಸತತವಾಗಿ ಎರಡನೇ ಬಾರಿಗೆ ಗೆಲುವು ಸಾಧಿಸಿದ ಬಾಗಲೂರು ಶಾಲೆಯ ತಂಡ ಜಿಲ್ಲಾ ಮಟ್ಟದ ಪಂದ್ಯ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ.
ಹೈಸ್ಕೂಲ್ ಬಾಗಲೂರಿಂದ ಮಾತಾಡ್ತಿದ್ದೇನೆ. ನಾವು ಡಿಸ್ಟಿಕ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ವಿ. ಡಿಸ್ಟಿಕ್ ಲೆವೆಲಲ್ಲೂ ಗೆದ್ದು, ಅಲ್ಲಿ ತುಂಬ ಕಷ್ಟ ಇತ್ತು ಮ್ಯಾಚ್ಗಳು, ಆದರೂ ಗೆದ್ದಿದ್ದೇವೆ. ಅದು ಗೆಲ್ಲಕ್ಕೆ ಕಾರಣ ನಮ್ಮ PT sir, GP sir ನುರಿತ ಒಳ್ಳೆ ಉತ್ತಮ ನಮಗೆ ಶಿಕ್ಷಣವನ್ನು ಕೊಟ್ಟು ಒಳ್ಳೆ ಒಳ್ಳೆ ಪ್ರಯತ್ನ ನಾವು ಗೆದ್ದಿದ್ದೀವಿ. ನಮ್ಮದು ಅಂಡರ್ 17ನಲ್ಲಿ ನಾಲ್ಕು ಕ್ರೀಡಾಕೂಟ ಇತ್ತು, ನಾಲ್ಕು ಮ್ಯಾಚಸ್ ಇತ್ತು. ಅದರಲ್ಲಿ ನಾವು ಗೆದ್ದು ಫಸ್ಟ್ ಬಂದಿದ್ದೇವೆ. ನಾವು ಗೆದ್ದಿರೋದೆಲ್ಲ ನಮ್ಮ ಕ್ರೆಡಿಟ್ ಸೇರಬೇಕಾಗಿರೋದು ನಮ್ಮ GP ಸರ್ಗೆ, ನಮ್ಮ PT ಸರ್ಗೆ. ಅವರಿಂದ ನಾವು ಇಷ್ಟು ಹೋಗ್ತಿದ್ದೀರಿ ಮತ್ತು ಡಿವಿಷನ್ ಲೆವೆಲ್ಗೂ ಸೆಲೆಕ್ಟ್ ಆಗಿದ್ದೀವಿ. ನಾವು ವಾಲಿಬಾಲಲ್ಲಿ ಎರಡು ಸಾರಿ ಡಿವಿಷನ್ ಆಡಿದ್ದೀರಿ. ಎರಡು ಸಾರಿ ಡಿವಿಷನ್ ಗೆದ್ದು, ತಿರ್ಗಾ ಕಬಡ್ಡಿಯಲ್ಲಿ ಒಂದು ಸಲ ಡಿವಿಷನ್ ಗೆದ್ದಿದ್ದೀರಿ. ಕ್ಲಸ್ಟರು, ತಾಲೂಕು ಮಟ್ಟ ಅಂತ ಎಲ್ಲ ಗೆದ್ಕೊಂಡು ನಾವು ಈಗ ವಾಲಿಬಾಲ್ನಲ್ಲಿ ತಿರ್ಗಾ ಡಿವಿಷನ್ ಲೆವೆಲ್ಗೆ ಮೂರನೇ ವರ್ಷ ಸೆಲೆಕ್ಟ್ ಆಗಿದ್ದೀರಿ. ಎಲ್ಲ ನಾವು ಕ್ರೆಡಿಟ್ ಎಲ್ಲ GP sir. ಇದಕ್ಕೆಲ್ಲ ಕಾರಣ ನಮ್ಮ ಬಾಗಲೂರಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು, ದಾನಿಗಳು ಮತ್ತು ನಮ್ಮ ಶಾಲೆಯ HM ma'am ಮತ್ತು ಶಾಲೆಯ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಪೋಷಕರಿಗೆ ಎಲ್ಲರಿಗೂ ಇದು SDMC ಅಧ್ಯಕ್ಷರಿಗೂ ಮತ್ತು ಎಲ್ಲರಿಗೂ ಇದು ನಮ್ಮ ಕ್ರೆಡಿಟ್ ಸೇರಬೇಕಾಗಿತ್ತು ಅಂತ ಹೇಳ್ತೀವಿ. ಸಹಕಾರ ಸೇರಬೇಕು.
ಶಬೀರ್ ಬಡವರ ಮಿತ್ರ ಅಂತ ಹೇಳ್ಬಿಟ್ಟು, ಗ್ರಾಮ ಪಂಚಾಯತಿ ಸದಸ್ಯರು, ಬಾಗಲೂರು. ನಾವು ಏನು ಇವತ್ತು ನಮ್ಮ ಬಾಗಲೂರು KPSC ಶಾಲೆಯಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಇವತ್ತು ಕ್ರೀಡೆ ಹೋಗಿದೆ. ಏನು ಡಿವಿಷನ್ ಮಟ್ಟಕ್ಕೆ ಇವತ್ತು ನಮ್ಮ ಯುವಕರು, ವಿದ್ಯಾರ್ಥಿಗಳು ಹೋಗಿದ್ದಾರೆ. ಇದೊಂದು ಒಳ್ಳೆಯ ವಿಚಾರ. ಈ ಒಂದು ವಿಚಾರದ ಹಿಂದೆ ನಮ್ಮ ಕ್ರೀಡೆಯ ಫಿಸಿಕಲ್ ಟೀಚರ್ ಇದ್ದಾರೆ, ನಮ್ಮ JP sir ಅವರು. ಅವ್ರದ್ದು ಬಹಳಷ್ಟು ಶ್ರಮ ಇದೆ. ಮತ್ತು ಇಲ್ಲಿ ಓದಂಥವ್ರು ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರು ಎಲ್ಲ ಬಡ ಮಕ್ಕಳು. ಈ ಥರ ಬಡ ಮಕ್ಕಳು ಮುಂದೆ ಈ ಥರ ಕ್ರೀಡೆಯಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಇದು ನಮ್ಮ ಗ್ರಾಮದ ಒಂದು ಹೆಮ್ಮೆಯ ವಿಚಾರ. ಮುಂದಿನ ದಿವಸಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹೇಳಿದಾಗೆ ನಾವು ಮುಂದೆ ನಮ್ಮ ಶೇಕಡವಾರು ಏನು ನಮ್ಮ ಆ್ಯಕ್ಷನ್ ಪ್ಲ್ಯಾನಲ್ಲಿ ಕ್ರೀಡೆಗೆ 3% ನಾವು ಮೀಸಲಾಗಿಟ್ಟಿದ್ದೀರಿ. ಆ ಒಂದು ಮೀಸಲಾಗಿ ಇವ್ರಿಗೆ ಮುಂದೆ ರಾಷ್ಟ್ರ ಮಟ್ಟ ಏನು ಅಂತಾರಾಷ್ಟ್ರೀಯವರೆಗೂ ನಾವು ಸಹಾಯ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಗ್ರಾಮ ಪಂಚಾಯತಿಯಿಂದ. ಅವ್ರ ಮುಂದೆ ಅವರ ಎಕ್ಸ್ಪೆನ್ಸಸ್ ಏನಿದೆ, ಅವ್ರ ಬೋರ್ಡಿಂಗ್ ಚಾರ್ಜಸ್ ಏನಿದೆ, ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸೇರಿ ಎಲ್ಲ ಸದಸ್ಯರುಗಳು ಸೇರಿ ನಾವು ಅದನ್ನು ಭರ್ತಿ ಮಾಡಿ ನಮ್ಮ ಊರಿನ ಮಕ್ಕಳು ನಮ್ಮ ಯುವಕರು, ವಿದ್ಯಾರ್ಥಿಗಳು ಮುಂದೆ ರಾಷ್ಟ್ರದಲ್ಲಿ ಒಂದು ಒಳ್ಳೆಯ ಹೆಸರು ನಮ್ಮ ಗ್ರಾಮಕ್ಕೂ ತರಲಿ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತೀವಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಂಡ್ಯ ಮಾತಾಡ್ತಾ ಇದ್ದೀನಿ. ನಮ್ಮ ಬಾಗಲೂರು ಶಾಲೆಯಲ್ಲಿ KPSC ಪ್ರೌಢಶಾಲೆಯಲ್ಲಿ ನಮ್ಮ GP sir ಬಂದು 5 ವರ್ಷ ಆಯಿತು. PT sir ಆಗಿ ಆಯ್ಕೆಯಾಗಿ ನಮ್ಮ ಬಾಗ್ಲೂರಿಗೆ ಅದೊಂದು ಸಂತೋಷದ ವಿಚಾರ. 5 ವರ್ಷದಲ್ಲಿ 3 ವರ್ಷ ಸತತವಾಗಿ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಮಕ್ಕಳನ್ನು ಗೆಲ್ಸ್ಕೊತಾ ಬರ್ತಾ ಇದ್ದಾರೆ. ಒಂದು ಬಾರಿ ಕಬಡ್ಡಿ, 2 ಬಾರಿ ವಾಲಿಬಾಲು. ಈಗ ವಾಲಿಬಾಲಲ್ಲಿ ನಮಗೆ 3ನೇ ವರ್ಷ ಡಿವಿಷನ್ಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಬಾಗಲೂರು ಗ್ರಾಮ ಪಂಚಾಯಿತಿಯ ಶೇಕಡವಾರು ಅನುದಾನ ಬರೋದ್ರಲ್ಲಿ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಯಿಂದ ಶಾಲೆಗೆ ನೀಡಿ ನಮ್ಮ ಬಾಗಲೂರು ಮಕ್ಕಳ ಸರ್ಕಾರಿ ಶಾಲಾ ಮಕ್ಕಳು ಉತ್ತಮವಾಗಿ ಕ್ರೀಡಾಪಟುಗಳಾಗಿ ಹೊರಹೊಮ್ಮಲಿ ಅಂತೇಳಿ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಯಿಂದ ಪೂರ್ಣ ಸಹಕಾರವನ್ನು ಸಹ ನೀಡ್ತಾ ಇದ್ದೀವಿ, ಮುಂದಕ್ಕೂ ನೀಡ್ತೀವಿ. ನಮ್ಮ ಬಾಗಲೂರು ಶಾಲೆ ಒಂದು ಉನ್ನತ ಮಟ್ಟಕ್ಕೆ ಡಿವಿಷನ್ ಮಟ್ಟದಲ್ಲಿ ಒಂದು ಹೆಸರು ಮಾಡಲಿ ಅಂತೇಳಿ ನಾನು ಆಶಿಸ್ತೀನಿ.
ಲಕ್ಷ್ಮೀನಾರಾಯಣ್ ಅಂತ, ದೈಹಿಕ ಶಿಕ್ಷಣ ಶಿಕ್ಷಕರು, ಕರ್ನಾಟಕ ಪಬ್ಲಿಕ್ ಶಾಲೆ, ಸರ್ಕಾರಿ ಪ್ರೌಢಶಾಲಾ ವಿಭಾಗ, ಬಾಗಲೂರು. ನಾನು ದೈಹಿಕ ಶಿಕ್ಷಕರಾಗಿ ಇಲ್ಲಿ 2020ರಲ್ಲಿ ನಾನು ಬಂದೆ. ಇಲ್ಲಿಗೆ 5 ವರ್ಷ ಆಯಿತು. 5 ವರ್ಷದಲ್ಲಿ ನಾವು 2022-23ರಲ್ಲಿ ಮೊದಲನೇ ಬಾರಿಗೆ ವಾಲಿಬಾಲು ಡಿವಿಷನ್ ಮಟ್ಟಕ್ಕೆ ನಮ್ಮ ಶಾಲಾ ಕ್ರೀಡಾಪಟುಗಳನ್ನು ಕರ್ಕೊಂಡು ಹೋಗಿದ್ದೀವಿ. ಅದಕ್ಕೆಲ್ಲ ನಮಗೆ ಸಹಕಾರ ನಮಗೆ ಊರಿನ ದಾನಿಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಹಾಗೆ SDMC ಅಧ್ಯಕ್ಷರು, ಸದಸ್ಯರು, ನಮ್ಮ ಶಾಲೆಯ ಉಪಪ್ರಾಂಶುಪಾಲರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರ ಸಹಕಾರದಿಂದ ನಾನು ಈ ಒಂದು ಸಾಧನೆ ಮಾಡಲಿಕ್ಕೆ ಸಹಕಾರ ಆಯಿತು. ನಾವು ಸತತವಾಗಿ ವಾಲಿಬಾಲಲ್ಲಿ ಎರಡನೇ ಬಾರಿಗೆ ಡಿವಿಷನ್ ಮಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಶಾಲೆಗೆಲ್ಲ ಹಳ್ಳಿಗಳಿಂದ ಬರ್ತಕ್ಕಂಥ ಕ್ರೀಡಾಪಟುಗಳು ಹೆಚ್ಚಿನದಾಗಿರೋದ್ರಿಂದ ಅವ್ರಿಗೆ ಯಾವ ರೀತಿ ಕಠಿಣ ಅಭ್ಯಾಸವನ್ನು ಕೊಟ್ಟು ಅವ್ರಿಗೆ ಸತತವಾಗಿ ಎರಡನೇ ಬಾರಿ ನಾವು ವಾಲಿಬಾಲ್ಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಇಯರು ನಾವು ಕಬಡ್ಡಿ ಡಿವಿಷನ್ ಮಟ್ಟದ ತನಕ ಹೋಗಿದ್ವಿ. ಸೊ ಹೀಗಾಗಿ ನಾವು ಏನು ಹೇಳ್ಕೊಡ್ತೀವಿ ಅದು ಕಲಿಬೇಕು ಅನ್ನೋ ಆಸಕ್ತಿ ನಮ್ಮ ಕ್ರೀಡಾಪಟುಗಳಲ್ಲಿ ಇರೋದ್ರಿಂದ ಹಾಗೆ ನಮಗೆ ಎಲ್ಲ ನಮ್ಮ ಊರು ನೋಡಿ, ನಾನು ಈ ಶಾಲೆಗೆ ಬಂದು 5 ವರ್ಷ ಆಯಿತು. ಆದ್ರೂ ನಾವು ಇಷ್ಟು ಸಾಧನೆ ಮಾಡಲಿಕ್ಕೆ ನನಗೆ ಇಲ್ಲಿರ್ತಕ್ಕಂಥ ಊರಿನ ದಾನಿಗಳು ನನಗೆ ಪ್ರಮುಖವಾಗಿ ಅವರ ಸಹಕಾರದಿಂದ ನಾನು ಈ ಸಾಧನೆಯನ್ನು ಮಾಡಲಿಕ್ಕೆ ಒಂದು ಸಹಕಾರ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಲ್ಲಪ್ಪಣ್ಣವರಾಗಿರ್ಬೋದು, ಪ್ರಭುಸ್ವಾಮಿ ಆಗಿರ್ಬೋದು, ಹಾಗೆ ನಮ್ಮ SDMC ಅಧ್ಯಕ್ಷರು ಆಂಜನಪ್ಪ ಅವರಾಗಿರ್ಬೋದು, ಆಮೇಲೆ ಶಿವಣ್ಣವರಾಗಿರ್ಬೋದು, ಆನಂದ್ರವರಾಗಿರ್ಬೋದು, ಮುನಿಕೃಷ್ಣ ಅವರಾಗಿರ್ಬೋದು, ಇವರೆಲ್ಲರ ಸಹಕಾರದಿಂದ ನಾವೊಂದು ಈ ಒಂದು ಸಾಧನೆ ಮಾಡಲಿಕ್ಕೆ ನಮಗೆ ಬೆನ್ನೆಲುಬಾಗಿ ಅವ್ರು ನಿಂತಿದ್ದಾರೆ. ನೋಡಿ, ಯಾವುದೇ ಒಬ್ಬ ಕ್ರೀಡಾಪಟು ಗುರಿ ಸಾಧಿಸ್ಬೇಕು ಅಂದರೆ ಅದ್ರ ಹಿಂದೆ ಗುರು ಇರಬೇಕು ಅಂತ ಒಂದು ನಾಣ್ಣುಡಿ ಇದೆ. ಅದಕ್ಕೆ ತಕ್ಕಂತೆ ನಾವು ನಮ್ಮ ಕ್ರೀಡಾಪಟುಗಳಿಗೆ ಉತ್ತೇಜನವನ್ನು ನೀಡ್ತಾ, ಪ್ರೋತ್ಸಾಹವನ್ನು ನೀಡ್ತಾ, ಅವ್ರಿಗೇನು ಬೇಕೋ ಎಲ್ಲ ರೀತಿಯ ಸಕಲ ಸೌಕರ್ಯಗಳನ್ನು ನಾನು ದಾನಿಗಳಲ್ಲಿ ಪಡ್ಕೊಳ್ತಾ ಈ ಒಂದು ಸಾಧನೆ ಮಾಡೋಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ವರದಿ ಹರೀಶ್, VK18 News Kannada, Bengaluru ಗ್ರಾಮಾಂತರ.